ಹಾಯ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel ನನ್ನ ಎಲ್ಲ ಕತೆ ನಿಮ್ಮ ಜೊತೆ. ಫ್ರೆಂಡ್ಸ್, ಇವತ್ತು ಫ್ರೈಡೇ ಲಾಗ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಹಾಗೆ ಇವತ್ತೇ ಅಪ್ಲೋಡ್ ಮಾಡೋಣ ಅಂತ ಟ್ರೈ ಮಾಡ್ತಿದ್ದೀನಿ. ನೋಡಬೇಕು ಆಗುತ್ತೋ ಇಲ್ವಾ. ಬೆಳಗ್ಗೆ ಎಲ್ಲ ಕೆಲಸ ಮುಗೀತು ಅಂದರೆ ಬಾಗಿಲು ತೊಳೆದಿದ್ದು, ರಂಗೋಲಿ ಹಾಕಿದ್ದು, ಫ್ರೈಡೇ ಇನ್ನೇನಿರುತ್ತೆ, ಫಸ್ಟ್ ಎದ್ದಿದ ತಕ್ಷಣ ಅದೇ ಕೆಲಸ ಅಲ್ವಾ. ಅದೆಲ್ಲ ಮುಗಿಸ್ಕೊಂಡು ಕಿಚನಿಗೆ ಬಂದೆ. ಕಾಫಿ ಇಟ್ಟಿದ್ದೀನಿ. ನಾನು ಡೈಲಿ ಟೀನೇ ಮಾಡ್ತಿದ್ದೆ, ಇವತ್ತು ಯಾಕೋ ಕಾಫಿ ಕುಡಿಬೇಕು ಅನಿಸ್ತು. ಸ್ವಲ್ಪ ಮೋಡ ಇತ್ತು, ಸ್ವಲ್ಪ ಚಳಿ ಚಳಿ ಇತ್ತು, ಅದಕ್ಕೋಸ್ಕರ ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಕಾಫಿ ಮಾಡ್ತಾಯಿದ್ದೀನಿ. ಇವತ್ತು ಟಿಫನ್ಗೆ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಮತ್ತು ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಪಲ್ಯ ಕಾಯಿ ಚಟ್ನಿ ಅಂದಿದ ತಕ್ಷಣ ಏನಾದರೂ ಒಂದು ಟಿಪ್ ಕೊಡೋಣ ಅಂತ ಅನಿಸ್ತು. ತುಂಬ ಸಿಂಪಲ್ ಅನಿಸ್ಬೋದು, ಆದರೆ ತುಂಬ ಯೂಸ್ಫುಲ್ ಆಗಿರೋಂಥ ಟಿಪ್ಪು. ನನಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದು ಇದು. ಫ್ರೆಂಡ್ಸ್, ಸಮ್ಮರಲ್ಲಿ ಅಂದರೆ ಬೇಸಿಗೆಯಲ್ಲಿ ನಾವೇನೇ ಅಡುಗೆ ತಿಂಡಿಗಳು ಮಾಡಿಟ್ರು ಬೇಗ ಹಾಳು ಹಾಳಾಗ್ಬಿಡುತ್ತೆ. ಏಕೆ ಅಂದರೆ ತುಂಬ ಬಿಸಿಲಿರುತ್ತೆ, ಸೆಕೆ ಬಿಸಿಲು, ಅದರಿಂದ ತುಂಬ ಬಿಸಿ ಇರೋದ್ರಿಂದ ಬೇಗನೆ ಹಾಳಾಗ್ಬಿಡುತ್ತೆ. ಅದರಲ್ಲೂ ಚಟ್ನಿ ಅಂತೂ ಇರೋದೇ ಇಲ್ಲ, ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿರ್ತೀವಲ್ವ, ಸ್ವಲ್ಪ ಹೊತ್ತಿಗೆ ಒಂಥರ ಸ್ಮೆಲ್ ಬಂದುಬಿಟ್ಟಿರುತ್ತೆ. ಇದು ಎಲ್ಲ ಹೌಸ್ ವೈಫ್ಗೂ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ, ನಾನೇನು ಹೇಳೋ ಅಂಥದ್ದೇನೂ ಇಲ್ಲ. ಹಾಗಾದರೆ ಫ್ರಿಜ್ಜಲ್ಲಿ ಇಡ್ಬೋದಲ್ಲ ಅಂತ ಕೇಳ್ಬೋದು. ಆದರೆ ಫ್ರಿಜ್ಜಲ್ಲಿ ಇಡೋಕ್ಕೆ ಸಮ್ಮರಲ್ಲಂತೂ ಕರೆಂಟ್ ತೆಗೀತಾ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಸರಿಯಾಗೆಲ್ಲ ಪವರ್ ಕೊಡಲ್ಲ. ಹಾಗೆ ಚಟ್ನಿ ಎಲ್ಲ ಫ್ರಿಜ್ಜಲ್ಲಿಟ್ಟರೆ ಫ್ರಿಜ್ಜಲ್ಲಿಟ್ಟು ತೆಗ್ದಿದ ತಕ್ಷಣ ಅದನ್ನು ತಿನ್ನೋದಕ್ಕೂ ಆಗಲ್ಲ. ಹಾಗೆ ಚಟ್ನಿನ ಬಿಸಿ ಮಾಡೋದಕ್ಕೂ ಕೂಡ ಆಗಲ್ಲ. ಪಲ್ಯನೂ ಅಷ್ಟೇ, ಅದನ್ನು ಬಿಸಿ ಮಾಡೋದಕ್ಕೆ ಹೋದರೆ ಒಂಥರ ಎಲ್ಲ ತಳ ಹತ್ಕೊಳ್ಳೋದು ಆ ಥರ ಎಲ್ಲ ಆಗುತ್ತೆ. ಹಾಗೆ ಇಡ್ಲಿ ಬ್ಯಾಟರು ಅಷ್ಟೇ, ದೋಸೆ ಬ್ಯಾಟರು ಅಷ್ಟೇ, ಫ್ರಿಜ್ಜಲ್ಲಿಟ್ಟು ಹಾಕಿದ್ರೆ ಇಡ್ಲಿ ಕರೆಕ್ಟಾಗಿ ಬರಲ್ಲ, ಅದು ಎಲ್ಲರಿಗೂ ಗೊತ್ತಿರೋಂಥದ್ದೇ. ಹಾಗೆ ಅದಕ್ಕೆ ಕರೆಂಟು ಇಲ್ಲದೆ ಫ್ರಿಜ್ಜು ಇಲ್ಲದೆ ನಾವು ಯಾವ ಥರ ಅದನ್ನು ಚ ಅಂದರೆ ಹಾಲು, ಮಜ್ಜಿಗೆ, ಮೊಸರು, ಈ ಥರ ಪಲ್ಯಗಳು, ಚಟ್ನಿ, ಸಾಂಬಾರು ಇದನ್ನೆಲ್ಲ ಕರೆಂಟು ಫ್ರಿಜ್ಜು ಇಲ್ಲದೆ ಹೇಗಪ್ಪ ಕೆಡದೆ ಇರೋದು? ಒಂದು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಅವರ್ ಅಂತ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಹೇಗಪ್ಪ ಕರೆಂಟ್ ಇಲ್ಲ ಅಂದರೂ ನಾವು ಇದನ್ನು ಕೆಡದೆ ಹಾಳಾಗದೆ ಇಟ್ಕೊಳ್ಳೋದು ಅಂತ ಹೇಳ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಕಾಫಿ ಆಯಿತು, ಟಿಫನ್ ಎಲ್ಲ ಆಯಿತು, ಹಾಗೆ ಆ ಪೂಜೆನೂ ಆಯಿತು. ಹಾಗೆ ಮ್ಯಾಂಗೋ ಇತ್ತು, ಇವತ್ತು ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಇದನ್ನು ಇವತ್ತಿ ಮಾಡಿದ್ದೆಲ್ಲ ನಿನ್ನೆದು. ಮಿಲ್ಕ್ ಹಾಕ್ದೇನೂ ಹಾಗೆ ಮಾಡ್ಬೋದು. ಮಿಲ್ಕ್ ಒಬ್ಬೊಬ್ರು ಹಾಲು ಇಷ್ಟಪಡಲ್ಲ, ಅವರು ಹಾಲು ಇಲ್ಲ ಹಾಲು ಹಾಕ್ದೇ ಹಾಗೆ ಕೂಡ ಮಾಡ್ಕೊಂಡು ತಿನ್ಬೋದು, ಕುಡಿಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ಒಂದು ಐಸ್ ಕ್ರೀಮ್ ಥರ ಯೂಸ್ ಮಾಡ್ಬೋದು. ಹಾಗೆ ರೆಡಿ ಮಾಡಿದ ತಕ್ಷಣ ಕುಡಿದ್ರೆ ಇದನ್ನು ಜ್ಯೂಸ್ ಥರನೂ ನಾವು ಯೂಸ್ ಮಾಡ್ಕೊಬೋದು, ಜ್ಯೂಸ್ ಥರನೂ ಕುಡಿಬೋದು. ತುಂಬ ಸಿಂಪಲ್ ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಟೇಸ್ಟ್ ಆಗಿರುತ್ತೆ. ಈ ಸಮ್ಮರಲ್ಲಂತೂ ಮಧ್ಯಾಹ್ನ ಏನಾದರೂ ಕುಡಿತಾ ಇದ್ದರೆ ಒಂಥರ ಚೆನ್ನಾಗಿರುತ್ತೆ. ತಣ್ಣಗೆ ಏನಾದರೂ ಬೇಕು ಅನಿಸ್ತಿರುತ್ತಲ್ವ, ಹಾಗೆ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಹೇಗೋ ಈಗ ಮಾ ಮ್ಯಾಂಗೋ ಸೀಸನ್ ಅಲ್ವಾ, ಮ್ಯಾಂಗ್ ಸಮ್ಮರ್ ಮುಗೀತು ಅಂತಲೇ ಹೇಳಬೇಕು. ಸಮ್ಮರ್ ಆಲ್ರೆಡಿ ಮುಗೀತು, ಮ್ಯಾಂಗೋ ಸೀಸನ್ ಅಲ್ವಾ, ಅದಕ್ಕೆ ಮ್ಯಾಂಗೋ ರೆಸಿಪೀಸ್ ಮಾಡೋದು ಅಷ್ಟೇ.
ಚೆನ್ನಾಗಿ ಹಣ್ಣಾಗಿರೋ ಮ್ಯಾಂಗೋ ತೊಗೊಬೇಕು. ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ನೋಡಿ ಈ ಥರ ಎಲ್ಲ ಕಟ್ ಮಾಡಿ ಸ್ಲೈಸ್ ಸ್ಲೈಸ್ ಹಾಕಿ ಮಿಕ್ಸಿ ಜಾರ್ಗೆ ಹಾಕಿ ಎಲ್ಲ ನುಣ್ಣಗೆ ಗ್ರೈಂಡ್ ಮಾಡ್ಕೊಬೇಕು. ಜೊತೆ ಇದ್ರ ಜೊತೆ ಸ್ವಲ್ಪ ಮಿಲ್ಕ್ ಹಾಕ್ಕೊಳ್ಳೋರು ಹಾಕ್ಕೊಳ್ಳಿ, ಇಲ್ಲಾಂದರೆ ವಾಟರೇ ಹಾಕ್ಕೊಳ್ಳಿ. ಎಷ್ಟೋ ಜನ ತುಂಬ ಜನ ಹಾಲು ಯೂಸ್ ಮಾಡೋಕ್ಕೆ ಇಷ್ಟಪಡಲ್ಲ, ಹಾಲು ಕುಡಿಯೋದೇ ಇಲ್ಲ ಅಂಥವ್ರು ನೀವು ವಾ ನೀರೇ ಹಾಕ್ಕೊಳ್ಳಿ. ಜೊತೆ ಸ್ವಲ್ಪ ಐಸ್ ಕ್ಯೂಬ್ಸು, ಸ್ವಲ್ಪ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಶುಗರ್ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ ಮಿಕ್ಸಿಗೆ ಹಾಕಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋ ಮ್ಯಾಂಗೋ ಮ್ಯಾಂಗೋ ಸ್ಲೈಸಸ್ ಸ್ವಲ್ಪ ಹಾಗೆ ಇಟ್ಕೊಂಡಿರಿ. ಇದು ಅದನ್ನು ಸ್ವಲ್ಪ ಇಟ್ಟಿರೋದನ್ನು ಸ್ವಲ್ಪ ಲೋಟಕ್ಕೆ ಹಾಕಿ ಗ್ರೈಂಡ್ ಮಾಡಿರೋ ಜ್ಯೂಸನ್ನ ಇದಕ್ಕೆ ಮಿಕ್ಸ್ ಮಾಡಿ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಏನಿದೋ ಸ್ವಲ್ಪ ಹಾಕಿದ್ರೆ ಮ್ಯಾಂಗೋ ಮಿಲ್ಕ್ ಶೇಕ್ ರೆಡಿ ಆಗುತ್ತೆ. ಇಷ್ಟೇ, ತುಂಬ ಈಸಿ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಮ್ಯಾಂಗೋಲ್ಲೇ ಮಿಲ್ಕ್ ಶೇಕ್ ಮಾಡಬೇಕಂತ ಏನಿಲ್ಲ, ನಮ್ಗೆ ಯಾವ ಫ್ರೂಟ್ ಇಷ್ಟನೋ ಆ ಫ್ರೂಟ್ಸಲ್ಲೆಲ್ಲ ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿಬೋದು. ಈ ಮ್ಯಾಂಗೋದಂತೂ ತುಂಬಾ ಚೆನ್ನಾಗಿತ್ತು. ಈಗ ನೋಡಿ ಟಿಫನ್ಗೆ ಬಂದೆ, ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಎಲ್ಲ ಬೇಯಿಸಿಟ್ಟಿದ್ದೀನಿ. ಹಾಗೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಚ್ಚಿ ಇಟ್ಟಿದ್ದೀನಿ. ತುಂಬ ಸಿಂ ತುಂಬ ಸಿಂಪಲ್ಲಾಗಿ ಪಲ್ಯ ಮಾಡ್ಕೊತೀನಿ ಯಾವಾಗಲೂ ಅಷ್ಟೇ. ಆಲೂಗಡ್ಡೆ ಪಲ್ಯನ ತುಂಬ ಇಂಗ್ರೀಡಿಯೆಂಟ್ಸು ಮಸಾಲೆ ಎಲ್ಲ ಹಾಕಿ ತುಂಬ ಸ್ಪೈಸಸ್ ಏನೂ ಹಾಕೋಕ್ಕೋಗಲ್ಲ, ತುಂಬ ಸಿಂಪಲ್. ಈರುಳ್ಳಿ ಮೆಣಸಿನ್ಕಾಯಿ ನೋಡಿ ಈ ಥರನೇ ನಾನು ಸಿಂಪಲ್ಲಾಗಿ ಮಾಡೋದು ಆಲೂಗಡ್ಡೆ ಪಲ್ಯನ. ಅಂದರೆ ಬೇರೆ ಬೇರೆ ಕುರ್ಮಾ, ಆಲೂ ಕುರ್ಮಾ ಅದೆಲ್ಲ ಇರುತ್ತಲ್ವ, ಅದಕ್ಕೆ ಇದನ್ನೇ ಯಾವ ಥರ ಮಾಡಬೇಕೋ ಅದೇ ಥರ ಸಿಂಪಲಾಗಿ ಮಾಡ್ಕೊತೀನಿ. ಎಣ್ಣೆ ಹಾಕಿದ್ದೀನಿ, ಕಾಯಿಸಿದ್ದಾದಮೇಲೆ ಸ್ವಲ್ಪ ಸಾಸಿವೆ ಹಾಕಿ ಹಾಕಿದ್ದೀನಿ. ಅದು ಸಿಡಿದಿದ್ದಾದಮೇಲೆ ಸ್ವಲ್ಪ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಇದು ಕಡಲೆಬೇಳೆ ಒಣಗಿದ್ದು ಹಾಕಿದ್ರೆ ಸ್ವಲ್ಪ ಕಟುಮ್ ಕಟುಮ್ ಅಂತ ಅಂತ ಅಂತಿರುತ್ತೆ ತಿನ್ನುವಾಗ. ಸ್ವಲ್ಪ ನೆನೆಸಿ ಹಾಕಿದ್ರೆ ಅದು ಸಾಫ್ಟಾಗಿರುತ್ತೆ. ನಾನು ಯಾವಾಗಲೂ ನೆನೆಸೇ ಹಾಕ್ಬಿಡ್ತೀನಿ, ಮರ್ತೋಗಿದ್ದರೆ ಮಾತ್ರ ಹಾಗೆ ಹಾಕ್ಬಿಡ್ತೀನಿ. ಇದು ತಿನ್ನುವಾಗ ಸೌಂಡ್ ಬರುತ್ತೆ ಒಣಕಾಳು ಹಾಕಿದ್ರೆ, ನೆನೆಸಿ ಹಾಕಿದ್ರೆ ಸಾಫ್ಟಾಗಿ ಹಂಗೆ ಇರುತ್ತೆ ಅಂತ. ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಆಮೇಲೆ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಒಣಕಾಳು ಒಗ್ಗರಣೆಗೆ ಹಾಕಿದ್ರೆ ಅದು ಒಂಥರ ತಿನ್ನುವಾಗ ಸೌಂಡ್ ಬರುತ್ತೆ ಕಟುಮ್ ಕಟುಮ್ ಅಂತ. ನೆನ್ಸು ಹಾಕಿದ್ರೆ ಸಾಫ್ಟಾಗಿರುತ್ತೆ, ಸೌಂಡ್ ಬರಲ್ಲ. ಬೇಕಾದರೂ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಇದು ಅಂತ ಒಂದು ಟಿಪ್ ಅಂತ ತಿಳ್ಕೊಳ್ಳಿ. ಒಗ್ಗರಣೆಗೆ ಹಾಕುವಾಗ ಕಡಲೆಬೇಳೆನ ನೆನ್ಸು ಹಾಕಿದ್ರೇ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ಸಾಫ್ಟಾಗಿರುತ್ತೆ. ಒಣಬೇಳೆ ಹಾಕ್ಬಿಟ್ರೆ ಒಂಥರ ಕಟುಮ್ ಕಟುಮ್ ಅಂತ ಇರುತ್ತೆ, ಎಲ್ಲರಿಗೂ ಎಕ್ಸ್ಪೀರಿಯೆನ್ಸ್ ಇರುತ್ತೆ ಅದು. ಆಲ್ಮೋಸ್ಟ್ ನಾನು ಯಾವಾಗಲೂ ನೆನೆಸೇ ಇಟ್ಟಿರ್ತೀನಿ, ಅರ್ಜೆಂಟು ಮರ್ತೋಗಿದ್ರೆ ಮಾತ್ರ ನಾನು ಹಾಗೆ ಹಾಕ್ಬಿಡ್ತೀನಿ, ಒಣಬೇಳೆನೇ ಹಾಕಿರ್ತೀನಿ. ನೋಡಿ ಈರುಳ್ಳಿ ಮೆಣಸಿನ್ಕಾಯಿ ಕರಿಬೇವು ಎಲ್ಲ ಹಾಕಿದ್ದೀನಿ, ಕಡಲೆಬೇಳೆ ಸ್ವಲ್ಪ ಜೀರಿಗೆ ಎಲ್ಲ ಹಾಕಿದ್ದೀನಿ. ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಉಪ್ಪು ಹಾಕ್ತಾಯಿದ್ದೀನಿ, ಉಪ್ಪು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನಾನು ಆಲೂಗಡ್ಡೆ ಬೇಯುವಾಗ ಉಪ್ಪು ಹಾಕಿರ್ತೀನಿ, ಈಗ ಒಗ್ಗರಣೆಗೆ ನೋಡಿಕೊಂಡು ಸ್ವಲ್ಪ ಹಾಕ್ಕೊತೀನಿ ಅಷ್ಟೇ. ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹಾಕಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸ್ ಮಾಡಿದ್ರೆ ಆಲೂಗಡ್ಡೆ ಪಲ್ಯ ರೆಡಿ. ಇಷ್ಟೇ ಸಿಂಪಲ್ಲಾಗಿ ಆಲೂಗಡ್ಡೆ ಪಲ್ಯ.
ಆಲೂಗಡ್ಡೆನ ಸಪ್ರೇಟಾಗಿ ಏನು ಸ್ಮ್ಯಾಶ್ ಮಾಡೋಕ್ಕೋಗಲ್ಲ ನೋಡಿ, ಈ ಥರ ಒಗ್ಗರಣೆ ಹಾಕಿದ ಬಾಣಲಿಗೆ ಹಾಕ್ಬಿಟ್ಟು ಸ್ಮ್ಯಾಶ್ ಮಾಡ್ಕೊತೀನಿ. ಸ್ಮ್ಯಾಶರಲ್ಲೇ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಬೇಯಿಸಿದ ನೀರು ಅಷ್ಟೇ ಗಿಡಕ್ಕೆ ಹಾಕಬೇಕು. ನಾನು ಒಂದು ಎರಡು ಮೂರು ಆಲೂಗಡ್ಡೆ ಬೇಯಿಸಿದ ನೀರನ್ನು ಅಷ್ಟೇ ನಾನು ವೇಸ್ಟ್ ಮಾಡಲ್ಲ. ಹೂವಿನ ಗಿಡಕ್ಕೆ ಅಥವಾ ಏನಾದರೂ ಫ್ರೂಟ್ಸ್ ಗಿಡಗಳು ಮನೆ ಹತ್ರ ಏನಾದರೂ ಗಿಡಗಳಿದ್ರೆ ಆ ಗಿಡಕ್ಕೆ ಹಾಕಿದ್ರೆ ತುಂಬಾ ಒಳ್ಳೆಯದು, ಅದರಲ್ಲಿ ಪೊಟ್ಯಾಷಿಯಮ್ ಇರುತ್ತೆ ಅಂತ. ತುಂಬ ಚೆನ್ನಾಗಿ ತುಂಬ ಹೂ ಬಿಡುತ್ತೆ, ಅಥವಾ ಹಣ್ಣಿನ ಗಿಡಗಳಿಗೆ ಹಾಕಿದ್ರೆ ಫಸಲೆಲ್ಲ ಚೆನ್ನಾಗಿ ಬರುತ್ತೆ ಅಂತ. ನಾನು ಅಷ್ಟೇ ಯಾವಾಗಲೂ ಆಲೂಗಡ್ಡೆ ಬೇಯಿಸಿದ ನೀರನ್ನು ಅಂದರೆ ಅದೆಲ್ಲ ಚೆನ್ನಾಗಿ ಆರಾದಮೇಲೆ ಹೂವಿನ ಗಿಡಕ್ಕೆ ತೊಗೊಂಡೋಗಿ ಹಾಕ್ತೀನಿ. ಆಯಿತು, ಪಲ್ಯ ರೆಡಿ ಆಯಿತು. ಚಟ್ನಿನೂ ರೆಡಿಯಾಗಿದೆ ನೋಡಿ. ಸ್ವಲ್ಪ ಕಡಲೆಪಪ್ಪು ಸ್ವಲ್ಪ ಕೊಬ್ಬರಿ ಹಾಕಿ ಚಟ್ನಿ ಮಾಡಿದ್ದೀನಿ. ಕೊಬ್ಬರಿ ಕಡಲೆಪಪ್ಪು ಎರಡು ಮಿಕ್ಸ್ ಮಾಡಿ ಚಟ್ನಿ ಮಾಡಿದ್ದೀನಿ. ಹಾಗೆ ಪೂಜೆನೂ ಆಯಿತು, ಎಲ್ಲರದು ಟಿಫನ್ನು ಆಯಿತು. ಎಲ್ಲರದು ಟಿಫನ್ ಆಗಾದಮೇಲೆ ನೋಡಿ ಇಷ್ಟು ಸ್ವಲ್ಪ ಚಟ್ನಿ ಮಿಕ್ಕಿದೆ, ಸ್ವಲ್ಪ ಆಲೂಗಡ್ಡೆ ಪಲ್ಯ ಇದೆ. ಇನ್ನು ಸಂಜೆವರೆಗೂ ನಾನು ಲೇಟಾಗಿ ಟಿಫನ್ ಮಾಡಿದ್ದೀನಿ. ಇನ್ನು ಸಂಜೆವರೆಗೂ ಯಾರೂ ನಮ್ಮನೇಲಿ ಈಗ ತಿನ್ನೋಕ್ಕೆ ಬರೋರಿಲ್ಲ, ಅಂದರೆ ಊಟ ಟಿ ಊಟ ಅಂತ ಯಾರೂ ಇಲ್ಲ. ಇನ್ನು ಸಂಜೆನೇ ಇನ್ನು ನೈಟ್ ಊಟಕ್ಕೆ ಬರೋದು. ರಕ್ಷಾ ಬಂದು ತಿಂದರೆ ತಿಂತಾಳೆ, ಇಲ್ಲ ಅಂದರೆ ಇಲ್ಲ, ಅವಳು ಬಾಕ್ಸ್ ತೊಗೊಂಡೋಗಿರ್ತಾಳಲ್ವ. ಇನ್ನು ಇದೇನಾಗುತ್ತೆ, ಹಾಗೆ ಇಟ್ಟರೆ ಚಟ್ನಿ ಅಷ್ಟೇ ಬೇಗನೆ ಸ್ಮೆಲ್ ಬಂದ್ಬಿಟ್ಟಿರುತ್ತೆ, ತಿನ್ನೋಕ್ಕಾಗಲ್ಲ. ಅದಕ್ಕೆ ನಾನು ಏನಪ್ಪ ಮಾಡ್ತೀನಿ ಅಂದರೆ ದೋ ದೋಸೆ ಬ್ಯಾಟರ್ ಆಗ್ಬೋದು ಅಥವಾ ಚಟ್ನಿ ಆಗ್ಬೋದು, ಪಲ್ಯ ಆಗ್ಬೋದು, ಆವಾಗಲೇ ಹೇಳಿರೋ ಥರ ಸಾಂಬಾರು ಆಗ್ಬೋದು, ಯಾವುದೇ ಥರ ಸೊಪ್ಪಿನ ಪಲ್ಯನೂ ಅಷ್ಟೇ ಬೇಗ ಇರಲ್ಲ, ಬೇಗ ಒಂಥರ ಸ್ಮೆಲ್ ಬಂದುಬಿಟ್ಟಿರುತ್ತೆ. ಇವನ್ ಚಿತ್ರಾನ್ನ ಕೂಡ ಅಷ್ಟೇ, ಅದು ಬೇಗ ಸ್ಮೆಲ್ ಬಂದುಬಿಟ್ಟಿರುತ್ತೆ, ಇರಲ್ಲ. ಅದಕ್ಕೆ ನೋಡಿ ನಾನು ಮಿಕ್ಕಿರೋದನ್ನೆಲ್ಲ ಒಂದು ಚಿಕ್ಕ ಚಿಕ್ಕ ಬಟ್ಲಿಗೆ ಹಾಕ್ಬಿಟ್ಟು ಇನ್ನು ಸ್ವಲ್ಪ ದೊಡ್ಡ ಸೈಜ್ ಬಟ್ಲಿಗೆ ತೊಗೊಂಡು ಅದಕ್ಕೆಲ್ಲ ಸ್ವಲ್ಪ ನೀರು ಹಾಕಿ ಇಟ್ಕೊತೀನಿ. ಈ ಥರ ನೀರು ಹಾಕಿಟ್ಟು ಇದರೊಳಗಡೆ ಪಲ್ಯ ಅಥವಾ ಹಾಲು, ಮೊಸರು, ಮಜ್ಜಿಗೆ, ಸಾಂಬಾರು ಎಲ್ಲ ಆವಾಗಲೇ ಹೇಳಿರೋ ಥರ ಎಲ್ಲ ಥರದ ಆಹಾರ ಪದಾರ್ಥಗಳನ್ನು ಫುಡ್ಡನ್ನು ಕೂಡ ಈ ಥರ ಈ ಥರ ಬಟ್ಲಲ್ಲಿ ನೀರು ಹಾಕಿ ಇನ್ನೊಂದು ಬಟ್ಲಿಗೆ ಹಾಕಿ ಇಟ್ಬಿಟ್ರೆ ಅದು ಸಂಜೆವರೆಗೂ ಕೆಡೋದು ಇಲ್ಲ, ನಾವು ಆರಾಮಾಗಿ ತಿನ್ಬೋದು. ಫ್ರಿಜ್ಜಲ್ಲಿ ನೋಡಿ ಈಗ ಪಲ್ಯ ಚಟ್ನಿ ಅಥವಾ ಫ್ರಿಜ್ಜಲ್ಲಿ ಇಡ್ತೀವಿ, ತಕ್ಷಣವೇ ತಿನ್ನೋಕ್ಕಾಗಲ್ಲ. ಬೇರೆ ಏನೋ ಫ್ರೂಟ್ಸು ಆ ಥರ ಹೂವು ಏನಾದರೂ ಫ್ರಿಜ್ಜಲ್ಲಿ ಇಟ್ಟಿದ್ರೆ ಅದು ಸ್ಮೆಲ್ ಬರುತ್ತೆ, ಅದೆಲ್ಲ ಅವಾಯ್ಡ್ ಆಗುತ್ತೆ. ಫ್ರಿಜ್ಜು ಫ್ರಿಜ್ಜು ಬೇಡ, ಕರೆಂಟು ಬೇಡ ನೋಡಿ ಈ ಥರ ಇಟ್ಟರೆ. ನಾನಂತೂ ಯಾವಾಗಲೂ ಇದೇ ಮೆಥಡೇ ಯೂಸ್ ಮಾಡೋದು. ನಾನು ಫ್ರಿಜ್ಜಲ್ಲಿ ಏನೂ ಇಡೋಕ್ಕೋಗಲ್ಲ. ಈಗ ದೋಸೆ ಬ್ಯಾಟರು ಅಷ್ಟೇ ನಾನು ಫ್ರಿಜ್ಜಲ್ಲಿ ಇಡಲ್ಲ, ಹೀಗೆ ನಾನು ಇಡೋದು, ನೀರಲ್ಲಿ ಹಾಕಿ ಇಟ್ಟಿರ್ತೀನಿ. ಹಾಗಾಗಿ ಇಡ್ಲಿನೂ ಅಷ್ಟೇ ಚೆನ್ನಾಗಿ ಬರುತ್ತೆ.
ಇದು ನನಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದು. ಅಂದರೆ ನಾವು ಚಿಕ್ಕ ಹುಡುಗರಾಗಿದ್ದ ನಾವು ಚಿಕ್ಕವರಿದ್ದಾಗ ನಮ್ಮ ಮನೇಲಿ ಫ್ರಿಜ್ ಇರಲಿಲ್ಲ, ಆಗ ನಮ್ಮಮ್ಮ ಈ ಟ್ರಿಕ್ನ ಯೂಸ್ ಮಾಡ್ತಾಯಿದ್ರು. ನಾನು ನೋಡಿ, ಇದು ದೋಸೆ ಬ್ಯಾಟರ್ ಇಡೋಕ್ಕೆ ಸ್ವಲ್ಪ ಉದ್ದ ಆಗಿರೋ ಬಟ್ಲು ತೊಗೊತಾ ಇದ್ದೀನಿ. ಯಾಕೆ ಅಂದರೆ ನಾನು ದೋಸೆ ಅಥವಾ ಇಡ್ಲಿ ಫರ್ಮೆಂಟೇಷನ್ಗೆ ಇದೆ ಇದನ್ನೇ ಇಟ್ಬಿಟ್ಟಿದ್ದೀನಿ. ಈ ಬಾಕ್ಸ್ ಥರ ಇರೋದನ್ನು ಇದರಲ್ಲೇ ನಾನು ಯಾವಾಗಲೂ ಫರ್ಮೆಂಟೇಷನ್ ಆಗೋಕ್ಕಿಡೋದು. ಅದಕ್ಕೋಸ್ಕರನೇ ಸ್ವಲ್ಪ ಉದ್ದ ಇರೋದು ಬಟ್ಲಿಗೆ ನೀರು ಹಾಕಿ ಇದನ್ನು ಇಡ್ತಾ ಇದ್ದೀನಿ. ಹುಳಿನೂ ಬರಲ್ಲ, ಫ್ರಿಜ್ಜಲ್ಲಿ ಇಟ್ಟಿರೋ ಥರ ಸ್ವಲ್ಪ ಗಟ್ಟಿ ಥರ ಆಗಿರುತ್ತಲ್ಲ ಆ ಥರನೂ ಆಗಿರಲ್ಲ, ನಾರ್ಮಲ್ ಆಗಿರುತ್ತೆ. ಫ್ರಿಜ್ಗಿನ್ನ ಇದೇ ಹಂಡ್ರೆಡ್ ಪರ್ಸೆಂಟ್ ಬೆಸ್ಟ್ ಅಂತಲೇ ಹೇಳ್ಬೋದು. ಇದು ಬೆಸ್ಟ್ ಟ್ರಿಕ್ಸು ಅಂತಲೇ ಹೇಳ್ಬೋದು. ಎಲ್ಲದನ್ನು ಫ್ರಿಜ್ಜಲ್ಲೇ ಇಟ್ಟು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಕೂಡ ಹಾಳಾಗುತ್ತೆ. ಈ ಥರ ನ್ಯಾಚುರಲ್ ಆಗಿರೋ ಟ್ರಿಕ್ಸ್ನ ನಾವು ಯಾಕೆ ಟ್ರೈ ಮಾಡಬಾರ್ದು ಅಲ್ವಾ? ಆರೋಗ್ಯನೂ ಚೆನ್ನಾಗಿರುತ್ತೆ. ಕರೆಂಟ್ ಇಲ್ಲ, ಫ್ರಿಜ್ ಇಲ್ಲ ಅನ್ನೋ ಟೆನ್ಷನ್ನು ಕೂಡ ಇರಲ್ಲ. ಫ್ರಿಜ್ಜಲ್ಲಿಟ್ಟು ಬಿಸಿ ಮಾಡ್ಕೊಂಡು ತಿನ್ನೋಕ್ಕೆ ಅದು ರಿಯಲ್ ಟೇಸ್ಟ್ ಅಂತೂ ಇರಲ್ಲ, ಆ ಟೇಸ್ಟೇ ಬೇರೆ ಆಗಿಬಿಡುತ್ತೆ. ಅದರಲ್ಲೂ ಚಟ್ನಿ ಪಲ್ಯ, ಚಟ್ನಿ ಅಂತೂ ಬಿಸಿ ಮಾಡೋಕ್ಕೆ ಆಗಲ್ಲ, ಮೊಸರನ್ನೂ ಬಿಸಿ ಮಾಡೋಕ್ಕಾಗಲ್ಲ. ಹಾಗೆ ಫ್ರಿಜ್ಜಲ್ಲಿ ಇಟ್ಕೊಂಡು ಇಟ್ಟಿದ್ದ ಈಗ ಫ್ರಿಜ್ಜಲ್ಲಿಟ್ಟು ತಕ್ಷಣ ತಿನ್ನೋಕ್ಕಾಗಲ್ಲ, ಅದನ್ನು ಹೊರಗಡೆ ತೆಗ್ದಿದ ತಕ್ಷಣ ತಕ್ಷಣವೇ ಹಾಗೆ ಅದನ್ನು ತಿನ್ನೋದಕ್ಕಾಗಲ್ಲ. ಫ್ರಿಜ್ಜಲ್ಲಿ ಇಟ್ಬಿಟ್ಟೇ ತಿನ್ನೋರು ಸ್ವಲ್ಪ ಜನ ಇದ್ದಾರೆ. ಅಂದರೆ ನಾವೆಲ್ಲ ಫ್ರಿಜ್ಜಲ್ಲಿ ಇಟ್ಟು ತಿನ್ನಲ್ಲ, ಅದಕ್ಕೆ ನಾನು ಈ ಟ್ರಿಕ್ಸ್ನ ಫಾಲೋ ಮಾಡ್ತೀನಿ. ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ತುಂಬ ಸಿಂಪಲ್ ಅನಿಸಿದ್ರು ತುಂಬ ಯೂಸ್ಫುಲ್ ಟಿಪ್ಸ್ ಕೊಟ್ಟಿದ್ದೀನಿ ಅಂತ ನಾನು ಅಂದ್ಕೊತೀನಿ. ಹಾಗೆ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಯೂಸ್ಫುಲ್ ಅಥವಾ ಓಕೆ ಅಂತ ಅನಿಸಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you, thanks for watching.